ನಮ್ ತಂದೆ ತಾಯಿ ಪ್ರೀತಿ ಅರ್ಥ ಮಾಡ್ಕೊಬೇಕು ಅಂದ್ರೆ ಇಪ್ಪತ್ತೈದು ವರ್ಷ ಬೇಕು. ಅದೇ ನಮ್ ಯಜಮಾನ್ರ ಪ್ರೀತಿ ಅರ್ಥ ಮಾಡ್ಕೊಬೇಕು ಅಂದ್ರೆ ಒಂದ್ ವರ್ಷ ಸಾಕು. ಕುಂತ್ರು ತಪ್ಪು, ನಿಂತ್ರು ತಪ್ಪು, ಕುಂತ್ರು ತಪ್ಪು, ನಿಂತ್ರು ತಪ್ಪು.
I love you. No ಅನ್ಬಾರ್ದು, ಟೂ ಅನ್ಬೇಕು. ಇಂಗ್ಲೀಷ್ ಬರಲ್ಲ ನಿನ್ಗೆ? ಸಾಲಿಗೆ ಹೊಕ್ಕೇನ ಇಲ್ಲ?
ರೀ, ಒಂದು ಕ್ವೆಶನ್. ಗುಂಡ ಪಾತ್ರೆಯನ್ನು ತೊಳೆದನು, ಗುಂಡ ಪಾತ್ರೆಯನ್ನು ತೊಳೆಯಲೇಬೇಕು, ಇದ್ರ ವ್ಯತ್ಯಾಸ ಏನ್ರಿ?
ಮೊದಲೇ ಗುಂಡೊಂದು ಮದುವೆ ಆಗಿಲ್ಲ, ಎರಡನೇ ಗುಂಡೊಂದು ಪಕ್ಕ ಮದುವೆ ಆಗೈತಿ. ಪಾತ್ರೆ ತೊಳೆಯಬೇಕವ. ಇಲ್ಲಿ ಭಾರಿ ಕಾಣಕತ್ತಿ ಅಲ್ಲಿ ಇವತ್ತ.
ದಿನ ಜಾಕ ಮಾಡ್ರಿ, ನೀವು ಕಾಣ್ತೀರಿ ಬಾರಿ. ರೀ, ನೀವು ನನ್ನ ಮಾತಿಗೆಲ್ಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾನು ನಿಮ್ಮನ್ನ ಬರೀ ಖುಷಿಲೇ ಇರೋದನ್ನ ನೋಡಿ ಬಯಸ್ತೇನೆ.
ಇರಾಕ ಬಿಡ್ತೀಯಾ?